ನೋಡಿ, ನಮ್ಮ ಜೊತೆಗಿರೋರು ಯಾರು ಕೂಡ ನಿಜವಾದ ಹಿತೈಷಿಗಳಲ್ಲ. ನೆಂಟರು, ಸ್ನೇಹಿತರು, ಆಪ್ತರು ಇವರೆಲ್ಲ ಹೆಸರಿಗಷ್ಟೇ ಸಂಬಂಧಿಕರು. ಆದರೆ ನಿಜವಾದ ಕಷ್ಟಕಾಲ ಬಂದಾಗ ಇವರ ನಿಜ ಸ್ವರೂಪ ತಿಳಿದು ಬಿಡುತ್ತೆ. ನೀವು ಪ್ರತಿಯೊಬ್ಬರನ್ನು ಕೂಡ ಪರೀಕ್ಷೆ ಮಾಡಲೇಬೇಕು. ನಿಮ್ಮ ದುಃಖದ ಸಮಯದಲ್ಲಿ ಇವರು ನಿಮಗೆ ಸಮಾಧಾನ ಮಾಡಲು ಬರ್ತಾರಾ? ಪರೀಕ್ಷೆ ಮಾಡಿ ನೋಡಿ. ಹಾಗೆ ನಿಮ್ಮ ಯೋಗಕ್ಷೇಮ ವಿಚಾರಿಸೋಕೆ ಬಂದ ನೆಂಟರು ಅಂತಹ ಪರಿಸ್ಥಿತಿಯಲ್ಲೂ ಕೂಡ ಅವರು ಖರ್ಚು ವೆಚ್ಚದ ಬಗ್ಗೆ ಲೆಕ್ಕ ಹಾಕ್ತಾರೆ ಅಂದ್ರೆ ಅವರು ನಿಜವಾದ ಹಿತೈಷಿಗಳು ಅಲ್ವೇ ಅಲ್ಲ. ನಿಮಗೆ ಕಷ್ಟದ ಸಮಯ ಬಂದಾಗ ನಿಮ್ಮ ಸ್ನೇಹಿತ ನಿಮ್ಮ ನೆರವಿಗೆ ಬರ್ತಾನ ಅಥವಾ ತಲೆಮರೆಸ್ಕೊಂಡು ಓಡೋಗ್ತಾನ ಅನ್ನೋದನ್ನ ನೋಡಿದ್ರೆ ಸಾಕು, ನಿಜವಾದ ಸ್ನೇಹ ಏನು ಎಂಬುದು ಗೊತ್ತಾಗ್ಬಿಡುತ್ತೆ. ನೋಡಿ, ನೀವು ಅನಾರೋಗ್ಯದಲ್ಲಿರುವಾಗ ನಿಮ್ಮನ್ನ ನೋಡ್ಕೊಳ್ಳೋಕೆ, ಹಾಗೆ ನೀವು ದುಃಖದಲ್ಲಿರುವಾಗ ನಿಮ್ಮನ್ನ ಖುಷಿಪಡಿಸೋಕೆ, ಹಾಗೆ ನೀವು ಬಡತನದಲ್ಲಿರುವಾಗ ನಿಮಗೆ ಒಂದಿಷ್ಟು ತುತ್ತು ನೀಡೋಕೆ, ಹಾಗೆ ನೀವು ಮರಣಿಸುವಾಗ ನಿಮ್ಮನ್ನ ನೆಮ್ಮದಿಯಿಂದ ಕಳಿಸ್ಕೊಡೋಕೆ ಯಾರು ನಿಮ್ಮ ಬಳಿ ಇರ್ತಾರೋ ಅವರೇ ನಿಮ್ಮ ನಿಜವಾದ ಬಂಧುಗಳು ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ಗುಣ ನೋಡಿ ಗೆಳೆತನ ಮಾಡು ಎಂದು ದೊಡ್ಡವರು ಹೇಳ್ತಾರೆ. ಸ್ನೇಹಿತರಲ್ಲಿ ಎರಡು ರೀತಿ ಇರ್ತಾರೆ. ಒಬ್ರು ಒಳ್ಳೆಯ ಗುಣದವರಾದ್ರೆ ಮತ್ತೊಬ್ರು ಸ್ವಾರ್ಥಿಗಳು. ನೋಡಿ, ಒಬ್ಬ ಗೆಳೆಯನೂ ಕೂಡ ತನ್ನ ಸ್ವಾರ್ಥಕ್ಕಾಗಿ ನಿಮಗೆ ಶತ್ರುವಾಗಿ ಬದಲಾಗಬಲ್ಲ. ಆ ರೀತಿ ಬದಲಾದ ಸ್ನೇಹಿತ ನಿಮ್ಮ ದೊಡ್ಡ ಶತ್ರುವಿಗಿಂತ ತುಂಬಾನೇ ಅಪಾಯಕಾರಿಯಾಗಿರ್ತಾನೆ. ಯಾಕಂದ್ರೆ ನಿಮ್ಮ ಎಲ್ಲ ಸೀಕ್ರೆಟ್ಗಳು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಎಲ್ಲ ಕೆಲಸಗಳು, ವ್ಯವಹಾರಗಳು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ನಿಮಗೆ ಕೆಡುಕನ್ನ ಮಾಡಬೇಕು ಅಂತ ಅವನಿಗೆ ಏನಾದ್ರೂ ಅನ್ನಿಸಿದ್ರೆ ಅವನಿಗದು ತುಂಬಾ ಸುಲಭದ ಕೆಲಸವಾಗಿರುತ್ತೆ. ನಿಮ್ಮ ಫ್ಯಾಮಿಲಿಯ ಎಲ್ಲ ವಿಷಯದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋ ಅವನು ನಿಮ್ಮ ಬಗ್ಗೆ ನಿಮ್ಮ ಸಂಬಂಧಿಕರಲ್ಲಿ ಕೆಟ್ಟ ಕೆಟ್ಟದಾಗಿ ಹೇಳುವಂತಹ ಸಾಧ್ಯತೆಗಳಿರ್ತವೆ. ನಿಮ್ಮನ್ನ ವ್ಯಂಗ್ಯ ಮಾಡುವ ಹಾಗೂ ಅವಮಾನಿಸುವ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಹಾಗಾಗಿ ಇಂಥ ಸ್ನೇಹಿತನನ್ನ ಮೊದಲು ಒದ್ದು ಹೊರಗೆ ಹಾಕಿ ಎಂದು ಚಾಣಕ್ಯರು ಹೇಳ್ತಾರೆ. ನಂಬಿಕೆ ಅನ್ನೋದು ಪ್ರತಿಯೊಬ್ಬರ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ನಂಬಿಕೆಯ ಮೇಲೇನೆ ಇಡೀ ಪ್ರಪಂಚ ನಿಂತಿರೋದು. ಆದ್ರೆ ನಾವು ಯಾರನ್ನ ನಂಬಬೇಕು, ಎಷ್ಟು ನಂಬಬೇಕು ಅನ್ನೋದು ನಮ್ಮ ಆಲೋಚನೆ ಮೇಲೆಯೇ ಡಿಪೆಂಡ್ ಆಗಿರುತ್ತೆ. ನೋಡಿ, ಈ ಸ್ನೇಹಿತರನ್ನ, ಫ್ರೆಂಡ್ಸ್ಗಳನ್ನ ಸಂಪೂರ್ಣವಾಗಿ ನಂಬಬಾರ್ದು ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ನಿಮ್ಮೊಳಗೆ ಮಾತ್ರ ಗುಟ್ಟಾಗಿ ಇಡಬೇಕಾದ ವಿಚಾರಗಳನ್ನ, ಹಾಗೆ ಯಾರಲ್ಲೂ ಹೇಳಲಾರದಂತಹ ವ್ಯವಹಾರದ ವಿಷಯಗಳನ್ನ ನಿಮ್ಮ ಪ್ರಾಣ ಸ್ನೇಹಿತನೇ ಆಗಿರ್ಲಿ, ಅವನನ್ನ ಇಂಥ ವಿಚಾರಗಳಿಂದ ದೂರವಿಡೋದೇ ಒಳ್ಳೆಯದು ಎಂದು ಆಚಾರ್ಯರು ಹೇಳ್ತಾರೆ. ನಿಮ್ಮ ಗುಟ್ಟುಗಳನ್ನ ನಿಮ್ಮಲ್ಲೇ ಇಟ್ಕೊಳ್ಳೋದು ಒಳ್ಳೆಯದು. ನಿಮ್ಮ ಸ್ನೇಹಿತರೇ ಆದ್ರೂ ಕೂಡ ಪ್ರತಿಯೊಬ್ಬರಲ್ಲೂ ಸ್ವಲ್ಪ ದೂರವನ್ನ ಕಾಯ್ದುಕೊಳ್ಳೋದೇ ಒಳ್ಳೆಯದು ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ನಮ್ಮ ಐಡಿಯಾಗಳನ್ನ ಹಾಗೆ ನಮ್ಮ ಯೋಜನೆಗಳನ್ನ ಕಂಡ ಕಂಡವರ ಬಳಿ ಹೇಳಿಕೊಳ್ಳೋದ್ರಿಂದ ಮೂರು ಅಪಾಯಗಳಿರ್ತವೆ. ಮೊದಲನೇದು, ಅವರಿಗೆ ಹೇಳಿದಾಗೆ ನನ್ನಿಂದ ಮಾಡೋಕೆ ಆಗ್ಲಿಲ್ಲ ಅಂದ್ರೆ ಅವರೆದುರಿಗೆ ನಾನು ತಲೆ ತಗ್ಗಿಸಬೇಕಾಗುತ್ತೆ.
ಎರಡನೇದು, ಅವರು ನಮ್ಮ ಐಡಿಯಾಗಳನ್ನ ಕದ್ದು ನಮಗಿಂತ ಮೊದಲೇ ಅದನ್ನ ಕಾರ್ಯರೂಪಕ್ಕೆ ತರುವಂತಹ ಸಾಧ್ಯತೆಗಳಿರ್ತವೆ. ಮೂರನೇದು, ಅವರು ನಮಗೆ ಬೇಡದ್ದನ್ನ ಹೇಳಿ ನಮ್ಮ ಕಾನ್ಫಿಡೆಂಟ್ಗೆ ಹಾಗೆ ನಮ್ಮ ಕೆಲಸಗಳಿಗೆ ಅಡಚಣೆ ತರುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ನಾವು ಯಾವತ್ತಿಗೂ ಕೂಡ ಮಾತಿನ ಮಲ್ಲರಾಗದೆ ಮಾಡಿ ತೋರಿಸೋದೇ ಒಳ್ಳೇದು ಎಂದು ಚಾಣಕ್ಯರು ಹೇಳ್ತಾರೆ. ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅನ್ನೋ ಮಾತು ಯಾವತ್ತಿಗೂ ಸತ್ಯ. ಒಬ್ಬ ಶತ್ರುವನ್ನ ನೀವು ನೇರವಾಗಿ ಎದುರಿಸ್ಬೇಕಂದ್ರೆ ಅವನಿಗೆ ನೀವು ಹೊಡೆಯೋದು, ಬೈಯೋದು ಏನು ಮಾಡಬೇಕಾಗಿಲ್ಲ. ಬದಲಾಗಿ ಅವನಿಗೆ ಕೆಟ್ಟ ಚಟಗಳನ್ನ ಕಲಿಸಿದ್ರೆ ಸಾಕು. ನಿಮ್ಮ ಶತ್ರು ಒಮ್ಮೆ ಕೆಟ್ಟ ಚಟಗಳಿಗೆ ದಾಸನಾಗಿ ಬಿಟ್ರೆ ಅವನು ಯಾವಾಗಲೂ ದುಃಖದಲ್ಲೇ ಹಾಗೆ ನೋವಿನಲ್ಲೇ ಕಾಲ ಕಳೀತಾನೆ. ಆಗ ಅವನ ಕಷ್ಟಗಳೇ ಅವನ ಪೂರ್ತಿ ಸಮಯವನ್ನ ಹಾಳು ಮಾಡಿಬಿಡ್ತವೆ. ನಿಮಗೆ ಕಷ್ಟ ಕೊಡೋಕೆ ಅವನ ಬಳಿ ಸಮಯವೇ ಇರೋದಿಲ್ಲ. ಒಬ್ಬ ಶತ್ರುವನ್ನ ಚಟದಲ್ಲಿ ಬೀಳುವಂತೆ ಮಾಡಬೇಕು ಎಂಬುದು ಚಾಣಕ್ಯರ ರಾಜನೀತಿಯಾಗಿದೆ. ನಿಜವಾದ ಗೆಳೆತನಕ್ಕೆ ನಮ್ಮನ್ನ ಉದ್ಧಾರ ಮಾಡುವ ಹಾಗೆ ಹಾಳು ಮಾಡುವ ಎರಡು ಶಕ್ತಿಗಳಿರ್ತವೆ. ಮೊದಲನೇದಾಗಿ, ನಾವು ಸ್ನೇಹಿತರ ಮಾತನ್ನ ಬಹಳ ಬೇಗ ನಂಬ್ತೀವಿ. ಈ ಅವಕಾಶವನ್ನ ನೋಡಿ ಅವರು ನಿಮ್ಮನ್ನ ದಾರಿ ತಪ್ಪಿಸೋಕೆ ನೋಡಿದ್ರೆ ಅದು ಅವರಿಗೆ ಬಹಳ ಈಸಿ ಕೆಲಸ. ಹಾಗಾಗಿ ನಿಮ್ಮ ಫ್ರೆಂಡ್ಸ್ನ ಆಯ್ಕೆ ಮಾಡ್ಕೊಳ್ಳುವಾಗ ನೀವು ಭಾವನಾತ್ಮಕವಾಗಿ ಮಾತ್ರವೇ ಅಲ್ಲದೆ ಬುದ್ಧಿವಂತರು ಕೂಡ ಆಗಿರ್ಬೇಕು. ಒಳ್ಳೆಯ ಸ್ನೇಹಿತರಿಂದ ನೀವು ಉದ್ಧಾರವಾಗೋದಕ್ಕಿಂತ ಕೆಟ್ಟ ಸ್ನೇಹಿತನಿಂದ ನೀವು ಬಹಳ ಬೇಗ ಹಾಳಾಗ್ತೀರಾ ಎಂಬುದು ಚಾಣಕ್ಯರ ಮಾತು. ನೋಡಿ, ನಾವು ಅಪಾಯಕಾರಿ ವಿಷಯಗಳಿಂದ ಹಾಗೆ ಅವು ನಮಗೆ ಉಂಟು ಮಾಡುವ ಹಾನಿಗೆ ಅನುಗುಣವಾಗಿ ಅವುಗಳಿಂದ ದೂರ ಉಳಿಯೋದು ತುಂಬಾನೇ ಒಳ್ಳೆಯದು ಎಂದು ಚಾಣಕ್ಯರು ಹೇಳ್ತಾರೆ. ಒಂದು, ಎತ್ತಿನ ಗಾಡಿಯಿಂದ ಐದು ಮಾರು ದೂರವಿದ್ರೆ ಸಾಕು, ಯಾಕಂದ್ರೆ ಅದು ತುಂಬಾನೇ ನಿಧಾನ. ಎರಡು, ಕುದುರೆಯಿಂದ ಹತ್ತು ಮಾರು ದೂರವಿದ್ರೆ ಉತ್ತಮವಾಗುತ್ತೆ, ಯಾಕಂದ್ರೆ ಎತ್ತಿಗಿಂತ ಕುದುರೆ ಹೆಚ್ಚು ಅಪಾಯಕಾರಿ, ಅದರ ಒದೆ ಬಹಳ ಅಪಾಯಕಾರಿಯಾಗಿರುತ್ತೆ. ಮೂರು, ಮದವೇರಿದ ಆನೆಯಿಂದ ತುಂಬಾ ದೂರವಿರಬೇಕು, ಅದರಲ್ಲೂ ಕಾಡಾನೆಗೆ ಮದವೇರಿದ್ರೆ ಇನ್ನೂ ಭಯಂಕರ ಅಪಾಯವಿರುತ್ತೆ. ಆದ್ರೆ ಇವೆಲ್ಲಕ್ಕಿಂತ ಅಪಾಯಕಾರಿ ಅಂದ್ರೆ ಅದುವೇ ದುಷ್ಟ ಜನರು. ನೀವು ಅವರ ಕಣ್ಣಿಗೆ ಕಂಡರೆ ಸಾಕು, ನಿಮಗೇನಾದ್ರೂ ಕೆಡುಕನ್ನ ಮಾಡಕ್ಕೆ ಕಾಯ್ತಾ ಕೂತಿರ್ತಾರೆ. ಹಾಗಾಗಿ ದುಷ್ಟ ಜನರಿರೋ ಊರನ್ನ ಬಿಟ್ಟು ಬಿಡೋದೇ ಒಳ್ಳೇದು. ಇದರ ಅರ್ಥ ಹೆದರಿಕೊಂಡು ಓಡೋದು ಅಂತ ಅಲ್ಲ. ಈ ದುಷ್ಟರು ಎಷ್ಟು ಶಕ್ತಿಶಾಲಿಗಳು ಹಾಗೂ ಅವರು ಎಷ್ಟು ಅಪಾಯಕಾರಿಗಳು ಅಂತ ನೀವು ಅರ್ಥ ಮಾಡ್ಕೊಳ್ಳೇಬೇಕು. ಅವರನ್ನ ಸರಿ ಮಾಡೋದು ಹಾಗೆ ಒಳ್ಳೆಯ ದಾರಿಗೆ ತರೋದು ಸಾಧ್ಯವಾಗದ ಕೆಲಸವಾಗಿರುತ್ತೆ. ನೀವೇನಾದ್ರೂ ಬುದ್ಧಿವಂತರಾಗಿದ್ರೆ ಇಂಥ ಕೆಲಸಕ್ಕೆ ಕೈ ಹಾಕೋದಿಲ್ಲ. ದುಷ್ಟರಿಂದ ನೀವು ಯಾವತ್ತಿಗೂ ದೂರ ಉಳಿಯೋದೇ ಒಳ್ಳೆಯದು ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ಇಡೀ ಪ್ರಪಂಚದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕ ಅಧಿಕಾರಿ ಇರೋಕೆ ಸಾಧ್ಯವೇ ಇಲ್ಲ. ಒಬ್ಬ ಅಧಿಕಾರದಲ್ಲಿ ಇದ್ದಾನೆ ಅಂದ್ರೆ ಅವನು ಆ ಅಧಿಕಾರವನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಆ ಅಧಿಕಾರದ ಗುಣವೇ ಅಂತದ್ದಾಗಿರುತ್ತೆ.
ನೋಡಿ, ಯಾರು ಅತಿಯಾಗಿ ಶೋಕಿ ಮಾಡ್ತಾನೋ ಅವನು ಬೇರೆಯವರ ಗಮನ ಸೆಳೆಯೋಕೆ ಮಾತ್ರ ಯಾವಾಗ್ಲೂ ಕೆಲಸ ಮಾಡ್ತಾ ಇರ್ತಾನೆ. ಹುಡುಗಿಯರು ಯಾರೂ ಕೂಡ ತಾನು ಚೆನ್ನಾಗಿ ಕಾಣ್ಬೇಕು ಅಂತ ಅಲಂಕಾರ ಮಾಡ್ಕೊಳ್ಳೋದಿಲ್ಲ. ಬದಲಾಗಿ ಬೇರೆಯವರ ಕಣ್ಣಿಗೆ ನಾನು ಸುಂದರವಾಗಿ ಕಾಣ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಅಲಂಕಾರ ಮಾಡ್ಕೊಳ್ತಾರೆ. ನೋಡಿ, ಮಾತಿನಿಂದಲೇ ಒಬ್ಬನ ಯೋಗ್ಯತೆಯನ್ನ ಅಳಿಬೋದು. ಅವನು ಒಳ್ಳೆಯವನ ಅಥವಾ ಕೆಟ್ಟವನ ಅನ್ನೋದನ್ನ ಅವನಾಡೋ ಮಾತಿನಿಂದಲೇ ತಿಳ್ಕೊಬೋದು. ನೇರವಾಗಿ ಮಾತಾಡೋನು ಯಾವತ್ತಿಗೂ ಒಳ್ಳೆಯವನಾಗಿರ್ತಾನೆ. ಯಾವಾಗ್ಲೂ ಸುತ್ತಿ ಬಳಸಿ ಮಾತಾಡೋರ ನಡೆನುಡಿಗಳು ನೇರವಾಗಿರೋದಿಲ್ಲ, ಅವರು ಸುಳ್ಳುಗಾರರಾಗಿರ್ತಾರೆ. ಹಾಗಾಗಿ ಅವರು ಯಾವತ್ತಿಗೂ ಕೆಟ್ಟವರೇ ಆಗಿರ್ತಾರೆ ಎಂದು ಚಾಣಕ್ಯರು ಹೇಳ್ತಾರೆ. ಯಾರನ್ನ ಹೇಗೆ ಎದುರಿಸ್ಬೇಕು ಅನ್ನೋದು ನಮ್ಮ ಬುದ್ಧಿವಂತಿಕೆಗೆ ಬಿಟ್ಟಿರುವ ವಿಚಾರವಾಗಿರುತ್ತೆ. ಯಾರನ್ನೇ ಎದುರಿಸ್ಬೇಕಾದ್ರೂ ಮೊದಲು ಎದುರಾಳಿಯ ಶಕ್ತಿ ಸಾಮರ್ಥ್ಯವನ್ನ ತಿಳ್ಕೋಬೇಕು. ಇಲ್ಲಿ ನಿಮ್ಗೆ ಎರಡೇ ಎರಡು ದಾರಿ ಇರೋದು. ಒಂದ, ನೀವೇ ಅವನಿಗೆ ಶರಣಾಗಿ ಅವನು ಹೇಳಿದಂತೆ ಕೇಳೋದು. ಎರಡು, ಅವನೇ ನಿಮ್ಮ ಮಾತು ಕೇಳುವಂತೆ ಮಾಡೋದು. ಎದುರಾಳಿ ನಿಮಗಿಂತ ಶಕ್ತಿಶಾಲಿಯಾಗಿದ್ರೆ ಹಾಗೆ ನಿಮಗಿಂತ ಬಲಶಾಲಿಯಾಗಿದ್ರೆ ನೀವು ಬಹಳ ಬೇಗ ನಿರ್ಧಾರ ತೆಗೆದುಕೊಳ್ಬೋದು. ಆದ್ರೆ ಎದುರಾಳಿ ನಿಮಗೆ ಸಮಬಲನಾಗಿದ್ರೆ ನೀವು ಸರಿಯಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಬೇಕಾಗುತ್ತೆ. ಇಂಥ ವಿಷಯದಲ್ಲಿ ನೀವು ತುಂಬಾ ಜಾಗರೂಕರಾಗಿರ್ಬೇಕು. ಅವರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡ ಮೇಲಷ್ಟೇ ನೀವು ಮುಂದಿನ ಹೆಜ್ಜೆ ಇಡಬೇಕು ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ಸಿಟ್ಟು ಬಂದಾಗ ಬೇರೆಯವರ ಗುಟ್ಟನ್ನ ಎಲ್ಲರೆದುರು ಹೇಳುತ್ತಾ ಹೋಗೋ ಸ್ನೇಹಿತ ಕೂಡ ಒಬ್ಬ ದುಷ್ಟನೇ ಆಗಿರ್ತಾನೆ. ಗುಟ್ಟಾಗಿ ಇಡಬೇಕಾದ ವಿಷಯವನ್ನ ಸೀಕ್ರೆಟ್ ಆಗಿ ಇಡಬೇಕು. ಬೇರೆಯವರ ಸೀಕ್ರೆಟ್ ವಿಚಾರಗಳನ್ನ ನಾವು ತಿಳ್ಕೊಂಡು ನಮಗೆ ಬೇಕಾದಾಗ ಗುಟ್ಟಾಗಿಡೋದು, ಹಾಗೆ ನಮಗೆ ಬೇಡವಾದಾಗ ಎಲ್ಲರೆದುರು ಹೇಳೋದು ಕೂಡ ಮಹಾ ತಪ್ಪು. ಅದರಿಂದ ಯಾರಿಗೂ ಲಾಭವಾಗೋದಿಲ್ಲ. ಬದಲಾಗಿ ಬೇರೆ ಎರಡು ಜನರ ಮಧ್ಯೆ ಜಗಳ ಹಾಗೂ ವೈರತ್ವ ಪ್ರಾರಂಭವಾಗುತ್ತೆ ಎಂದು ಆಚಾರ್ಯ ಚಾಣಕ್ಯರು ಹೇಳ್ತಾರೆ. ಈ ದುಷ್ಟನ ಮನಸ್ಸು ಮತ್ತು ಹೆಂಡದ ಪಾತ್ರೆ ಎರಡೂ ಕೂಡ ಒಂದೇ. ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಅವುಗಳನ್ನ ಶುದ್ಧಗೊಳಿಸೋಕೆ ಆಗೋದಿಲ್ಲ. ಒಂದು ಪಕ್ಷ ಪಾತ್ರೆಯನ್ನ ಸ್ವಚ್ಛಗೊಳಿಸ್ಬೋದೇನೋ, ಆದ್ರೆ ಕೆಟ್ಟ ದಾರಿ ಹಿಡಿದವನನ್ನ ಸರಿದಾರಿಗೆ ತರೋದು ಕಷ್ಟದ ಕೆಲಸವೇ ಆಗಿರುತ್ತೆ. ಒಂದು ವೇಳೆ ಅವನೇನಾದ್ರೂ ಸರಿದಾರಿಗೆ ಬಂದ್ರೆ ಅದು ಅವನ ಪ್ರಯತ್ನದಿಂದಲೇ ಆಗ್ಬೇಕು ಅಷ್ಟೇ. ಹುಟ್ಟು ಗುಣ ಸುಟ್ಟರೂ ಹೋಗೋದಿಲ್ಲ. ಯಾವ ಗುಣಗಳು ಸಂಸ್ಕಾರವಾಗಿ ಬಂದಿರುತ್ತೋ ಅಂತವರನ್ನ ಬದಲಾಯಿಸೋಕೆ ಸಾಧ್ಯವೇ ಇಲ್ಲ. ಒಂದು ವೇಳೆ ಅದು ಸಾಧ್ಯವಾಗಬೇಕಾದ್ರೆ ಅದಕ್ಕೆ ಸರಿಯಾದ ಸಂದರ್ಭ ಒದಗಿ ಬರಬೇಕು ಅಷ್ಟೇ. ಸೋಂಬೇರಿಗಳಿಗೆ ಸಾಧಕನೇ ಮೊದಲ ಶತ್ರುವಾಗಿರ್ತಾನೆ. ಬೈಯುವವರು ಎಲ್ಲ ಕಡೆ ಇದ್ದೇ ಇರ್ತಾರೆ. ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡ್ತಾ ತನ್ನ ಸಮಯವನ್ನೆಲ್ಲ ಹಾಳು ಮಾಡ್ಕೊಳ್ತಾರೆ. ನೋಡಿ, ದುಷ್ಟರನ್ನಾಗಲಿ ಅಥವಾ ಈ ಮುಳ್ಳನ್ನಾಗಲಿ ತಿದ್ದಿ ಸರಿ ಮಾಡೋಕೆ ಆಗೋದಿಲ್ಲ. ದುಷ್ಟತನ ಹಾಗೂ ನೋವು ನೀಡುವ ಗುಣ ಅವುಗಳ ಸ್ವಭಾವದಲ್ಲೇ ಬಂದು ಬಿಟ್ಟಿರುತ್ತೆ. ನಮಗೆ ಸಾಧ್ಯವಾದ್ರೆ ಅವುಗಳನ್ನ ನಾಶ ಮಾಡಬೇಕು. ಒಂದು ವೇಳೆ ಅದು ಸಾಧ್ಯವಾಗದಿದ್ರೆ ಅವುಗಳಿಂದ ದೂರನೇ ಉಳಿಬೇಕು. ಹಾವು, ಜೇನು ಹಾಗೂ ಚೇಳು ಇವು ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಅವುಗಳ ಯಾವುದಾದ್ರೂ ಒಂದು ಅಂಗದ ಮೇಲೆ ಕಣ್ಣಿಟ್ಟಿದ್ರೆ ಸಾಕು. ಆದ್ರೆ ಈ ದುಷ್ಟ ಜನರು ನಮ್ಮ ಮೇಲೆ ದಾಳಿ ಮಾಡಿದ್ರೆ ಅವರ ಪ್ರತಿಯೊಂದು ಅಂಗಾಂಗಗಳ ಮೇಲೂ ಕೂಡ ಕಣ್ಣಿಟ್ಟಿರ್ಬೇಕು.
ಅವರು ಮಾತಿನಿಂದ ಹಿಡಿದು ಪ್ರತಿಯೊಂದು ಕೆಲಸದಲ್ಲೂ ಕೂಡ ವಿಷವನ್ನೇ ಕಾರ್ತಾ ಇರ್ತಾರೆ ಎಂದು ಚಾಣಕ್ಯರು ಹೇಳ್ತಾರೆ. ನೋಡಿ, ಜೀವನವನ್ನ ಸಾರ್ಥಕಗೊಳಿಸೋ ದಾರಿಗಳಿವು. ಈ ಚಾಣಕ್ಯನ ನೀತಿಗಳು ನೇರ ಹಾಗೂ ತುಂಬಾ ಕ್ರಾಂತಿಕಾರಿಯಾಗಿರ್ತವೆ. ಬುದ್ಧಿವಂತರಿಗೆ ಇವು ತಂತಾನೇ ಅರ್ಥವಾಗ್ತವೆ. ಆದ್ರೆ ಯಾರಿಗೆ ಆ ಶಕ್ತಿ ಇಲ್ಲವೋ ಅವರಿಗಾಗಿ ಚಾಣಕ್ಯರು ಇಂಥ ವಿಚಾರಗಳನ್ನ ಮೇಲಿಂದ ಮೇಲೆ ಹೇಳ್ತಾನೆ ಹೋಗ್ತಾರೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.